akashavani. ಇಂದು ಜೂನ್ 12, ಅಂತಾರಾಷ್ಟ್ರೀಯ ಬಾಲಕಾರ್ಮಿಕ ವಿರೋಧಿ ದಿನ. ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ಆಯುಕ್ತರಾದ Dr. H N ಗೋಪಾಲಕೃಷ್ಣ ಹಾಗೂ ಜಂಟಿ ಕಾರ್ಮಿಕ ಆಯುಕ್ತರಾದ Dr. S P ರವಿಕುಮಾರ್ ಅವರೊಂದಿಗೆ ಸಂದರ್ಶನ. ಇವರೊಂದಿಗೆ ಟಿವಿ ವಿದ್ಯಾಶಂಕರ್.
akashavani ಯ ಕೇಳುಗರಿಗೆಲ್ಲ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ತಿಳಿದ ಹಾಗೆ ಇವತ್ತು ಜೂನ್ 12 ಬಾಲಕಾರ್ಮಿಕ ವಿರೋಧಿ ದಿನ. ನಾವು ಎಷ್ಟೋ ಸತಿ ನೋಡ್ತಾ ಇರ್ತೀವಿ, ಸಣ್ಣ ಸಣ್ಣ ಅಂಗಡಿಗಳಲ್ಲಿರ್ಬೋದು, ಡಾಬಾಗಳಲ್ಲಿರ್ಬೋದು, ಅಥವಾ ಬೇರೆ ಇನ್ನೆಲ್ಲೋ ಕಾರ್ಖಾನೆಗಳಲ್ಲಿರ್ಬೋದು, ಸಣ್ಣ ಸಣ್ಣ ಮಕ್ಕಳು ಕೆಲಸ ಮಾಡ್ತಾ ಇರುವಂಥದ್ದನ್ನು ನೋಡ್ತೀವಿ. ಅಯ್ಯೋ, ಇಷ್ಟು ಪುಟ್ಟ ಮಕ್ಕಳು ಕೆಲಸಕ್ಕೆ ಇಟ್ಕೊಂಡಿದ್ದಾರಲ್ಲಪ್ಪ, ಯಾಕಿದು ಅಂತ ಒಂದು ರೀತಿಯಲ್ಲಿ ಯೋಚನೆ ಆಗುವಂಥದ್ದು ಉಂಟು. ಅಲ್ಲಿಗೆ ನಾವು ನಿಲ್ಲಿಸಬಾರ್ದು. ಹಾಗಾದರೆ ನಾವು ಏನು ಮಾಡಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾರೆ. ಅದರ ಜೊತೆಗೆ ಈ ಬಾಲಕಾರ್ಮಿಕ ವಿರೋಧಿ ದಿನ ಅಂದರೆ ಏನು, ಮತ್ತು ಇದರ ಕಾಯ್ದೆಗಳೇನು, ಕಾನೂನೇನು, ಪುನರ್ವಸತಿ ಕೇಂದ್ರಗಳು ಹೇಗೆ ಕೆಲಸ ಮಾಡುತ್ತೆ, ಮತ್ತು ನಮ್ಮ ಜವಾಬ್ದಾರಿ ಏನು, ಈ ಎಲ್ಲವನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯ ಆಯುಕ್ತರಾದ Dr. H N ಗೋಪಾಲಕೃಷ್ಣ ಅವರು, ಹಾಗೆಯೇ ಜಂಟಿ ಕಾರ್ಮಿಕ ಆಯುಕ್ತರಾದ Dr. S B ರವಿಕುಮಾರ್ ಅವರು. ತಮ್ಮಿಬ್ಬರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ನಮಸ್ಕಾರ.
ಮೊದಲು ಗೋಪಾಲಕೃಷ್ಣ ಅವರೇ, ತಾವು ಆಯುಕ್ತರಾಗಿ ಹೇಳಬೇಕು, ಇವತ್ತಿನ ದಿನವನ್ನು ಬಾಲ ಕಾರ್ಮಿಕ ವಿರೋಧಿ ದಿನ ಅಂತ ಕರೀತಾರೆ. ಇದಕ್ಕೆ ಏನಾದರೂ ಒಂದು ನಿರ್ದಿಷ್ಟ ಕಾರಣ ಅಂತ ಏನಾದರೂ ಇದೆಯಾ?
ನಮ್ಮ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅವರು ಘೋಷಣೆ ಮಾಡಿರೋ ರೀತಿಯಲ್ಲಿ ನಮ್ಮ ವಿಶ್ವಸಂಸ್ಥೆಯ ಎಲ್ಲ ರಾಷ್ಟ್ರಗಳು ಪ್ರತಿ ವರ್ಷ ಜೂನ್ 12ನೇ ದಿನಾಂಕವನ್ನು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವನ್ನಾಗಿ ನಾವು ಆಯೋಜಿಸ್ತಾ ಬಂದಿದ್ದೇವೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಪ್ರತಿ ವರ್ಷ ಜೂನ್ 12ನೇ ದಿನವನ್ನು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ವರ್ಷದ 2024ರ ಒಂದು ಘೋಷವಾಕ್ಯ ಏನಂತೇಳಿದರೆ let's act on our commitments, end the childlabour ಎಂಬ ಆಶಯವನ್ನು ಹೊಂದಿರ್ತದೆ. ಸದರಿ ಘೋಷವಾಕ್ಯದೊಂದಿಗೆ ನಾವು ಇಲಾಖೆ ವತಿಯಿಂದ ಈ ವರ್ಷ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ರವಿಕುಮಾರ್ ಅವರೇ, ಈ ವರ್ಷದ ಘೋಷವಾಕ್ಯ ಹೇಳ್ತಾ ಇದ್ರು, let's act on our commitments, end childlabour. ಅಂದರೆ ನಮ್ಮ ಬದ್ಧತೆಗೆ ನಾವು ಒಳಗಾಗಿ ಈ ಬಾಲಕಾರ್ಮಿಕ ನಿರ್ಮೂಲನೆ ಕಡೆಗೆ ಹೆಜ್ಜೆ ಹಾಕೋಣ ಅಂತನ್ನೋದಾದರೆ, ಪ್ರತಿ ವರ್ಷ 12ನೇ ತಾರೀಕನ್ನು ಗುರುತಿಸಿ ಮಾಡ್ತಾ ಇದೆ.
ಹೌದು.
ಹಾಗಾದರೆ ನಮ್ಮಲ್ಲಿ ಏನಾದರೂ ಒಂದಷ್ಟು ಬೆಳವಣಿಗೆ ಆಗಿದೆ ಈ ಇದರ ನಿರ್ಮೂಲನೆಯಲ್ಲಿ ಸಾಕಷ್ಟು ಬದ್ಧತೆಯನ್ನು ನಾವು ಕಾಣಬಹುದು ಅಂತ ಹೇಳ್ತೀರಾ ತಾವು?
ಈ ಒಂದು ಸ್ಲೋಗನ್ ನೋಡಿದರೆ ಗೊತ್ತಾಗುತ್ತೆ, ನಾವೆಲ್ಲರೂ ಬದ್ಧರಾಗೋಣ ಅನ್ನುವಂಥದ್ದಿದೆ. ಅಂದರೆ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆಗೊಳಿಸಲಿಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಅನ್ನುವಂಥದ್ದು ಹೇಳುತ್ತೆ. ಅದರ ಅರ್ಥವನ್ನು ನಾವು ವಿಶ್ಲೇಷಣೆ ಮಾಡೋದಾದರೆ, ಈ ಬಾಲಕಾರ್ಮಿಕ ಪದ್ಧತಿ ಅನ್ನುವಂಥದ್ದು ಒಂದು ಸಾಮಾಜಿಕ ಅನಿಷ್ಟ ಪದ್ಧತಿ ಅದು. ಹಾಗಾಗಿ ಇದನ್ನು ತೊಡೆದು ಹಾಕುವಂಥದ್ದು ಯಾವುದೋ ಒಬ್ಬ ವ್ಯಕ್ತಿ, ಒಂದು ಇಲಾಖೆ, ಒಂದು ಸಂಸ್ಥೆಯಿಂದ ಸಾಧ್ಯವಿಲ್ಲ. ಇದು ಇಡೀ ಸಮಾಜದ ಒಂದು ಕರ್ತವ್ಯ, ಆದ್ಯ ಕರ್ತವ್ಯ, ಪ್ರತಿಯೊಬ್ಬ ನಾಗರಿಕನ ಒಂದು ಆದ್ಯ ಕರ್ತವ್ಯ ಅನ್ನುವಂಥದ್ದನ್ನು ಇದು ಹೇಳ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಬದ್ಧತೆಯಿಂದ ಕೆಲಸ ಮಾಡಿದರೂ ಮಾತ್ರ ಇಂಥ ಒಂದು ಅನಿಷ್ಟ ಪದ್ಧತಿಯನ್ನು ನಾವು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಇದು ಹೇಳ್ತಾ ಇದೆ.
ಅಂದರೆ ನಮಗೆ ಬದ್ಧತೆ ಇರಬೇಕು, ಆವಾಗ ತಡೆಗಟ್ಟೋದಕ್ಕೆ ಸುಲಭ ಆಗತ್ತೆ ಅಂತನ್ನೊಂದು.
ಸಾಧ್ಯ.
ಹಾಗಾದರೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗತ್ತೆ ಅಂತ ಗೋಪಾಲಕೃಷ್ಣ ಅವರೇ ಹೇಳ್ಬೋದಾ ತಾವು?
ಈಗ ಆಲ್ರೆಡಿ ನಾವು ಏನು ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ವತಿಯಿಂದ ನಾವು ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲಿ ರಾಜ್ಯ ಬಾಲಕಾರ್ಮಿಕ ನಿರ್ಮೂಲನಾ ಯೋಜನೆಯನ್ನು ನಾವು ಜಾರಿಗೆ ತಂದಿರ್ತೇವೆ. ಈ ಯೋಜನೆಯಡಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏನು ನಮ್ಮ ಜಿಲ್ಲಾಧಿಕಾರಿಗಳಿರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ನಾವು ರಚನೆಯನ್ನು ಮಾಡಿರ್ತೇವೆ. ಆ ಟಾಸ್ಕ್ ಫೋರ್ಸ್ನಲ್ಲಿ ನಮ್ಮ ವಿವಿಧ ಇಲಾಖೆಗಳ ಅಧಿಕಾರಿಗಳಿದ್ದಾರೆ. ಕನಿಷ್ಠ 13 ಇಲಾಖೆಗಳ ಅಧಿಕಾರಿಗಳನ್ನ ನಾವು ಇನ್ಸ್ಪೆಕ್ಟರ್ಸ್ ಅಂದರೆ ನಿರೀಕ್ಷಕರು ಅಂತ ಅವ್ರನ್ನ ನಾವು ಅಧಿಸೂಚನೆಯನ್ನು ಹೊರಡಿಸಿರ್ತೀವಿ.
ಆ ಟಾಸ್ಕ್ ಫೋರ್ಸಲ್ಲಿ ಇರ್ತಾರೆ.
ಅವರು ಆ ಟಾಸ್ಕ್ ಫೋರ್ಸ್ನ ಸದಸ್ಯರುಗಳಾಗಿರ್ತಾರೆ. ಅವರು ಪ್ರತಿ ವರ್ಷ ಮತ್ತು ಪ್ರತಿ ತಿಂಗಳು ತಂಡವನ್ನಾಗಿ ರಚನೆ ಮಾಡಿಕೊಂಡು ಕನಿಷ್ಠ 15 ತಪಾಸಣೆಗಳನ್ನ, ರೈಡ್ಸ್ ಅಂತ ಏನು ಕರಿತೀವಿ, ಮಾಡಬೇಕು ಅಂತ. ಜೊತೆಗೆ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಮುಂಚೆನೇ ರೂಪಿಸ್ಕೊಂಡು ಎಲ್ಲರಿಗೂ ಮಾಹಿತಿ ನೀಡಿ ಹೋಗುವಂಥದ್ದಲ್ಲ, ಸರ್ಪ್ರೈಸ್ ಎಲಿಮೆಂಟ್ ಇರಬೇಕು.
ಅಂದರೆ ಈ 15 ಸರ್ಪ್ರೈಸೇ ಇರುತ್ತಾ ಹಾಗಾದರೆ ತಿಂಗಳಲ್ಲಿ?
ಆಲ್ಮೋಸ್ಟ್ ಎಲ್ಲವೂ ಸರ್ಪ್ರೈಸು.
ಹಾಂ,
ಕೆಲವು ದೂರುಗಳ ಆಧರಿಸಿಯೂ ಸಹ ನಮ್ಮವರು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಉಳಿದಂತೆ ನಾವು ಒಂದು ಸರ್ಪ್ರೈಸ್ ರೈಡ್ಸನ್ನು ಮಾಡಿ ನಾವು ಈ ಪದ್ಧತಿಯನ್ನು ತಡೆಗಟ್ಟಲಿಕ್ಕೆ ನಾವು ನಿರ್ದೇಶನವನ್ನು ನೀಡಿದ್ದೀವಿ. ಅದೇ ರೀತಿ ನಮ್ಮ ಸಹಾಯವಾಣಿ ಇರ್ಬೋದು, ಮತ್ತು ಬೇರೆ ಬೇರೆ ರೀತಿ ನಮ್ಮ ಕಚೇರಿಗಳಿಗೆ ದೂರುಗಳು ಬರ್ತದೆ, ಅಥವಾ ಯಾರೋ ಒಂದು ಅನಾಮಧೇಯ ಒಂದು ದೂರವಾಣಿ ಕರೆ ಮಾಡಿ ನಮಗೆ ಮಾಹಿತಿಯನ್ನು ನೀಡ್ತಾರೆ. ಅಂಥ ಸಂದರ್ಭಗಳು ನಮ್ಮ ವಿಶೇಷ ಕಾರ್ಯ ತಂಡಗಳು ಹೋಗಿ ಒಂದು ದಾಳಿಯನ್ನು ಮಾಡಿ ಅದನ್ನು ತಡೆಗಟ್ಟೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಇಲಾಖೆಯ ಕಾರ್ಯಕ್ರಮವಾಗಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನ, ಅಂದರೆ ತಿಳುವಳಿಕೆ ಮೂಡಿಸುವ ಕಾರ್ಯಕ್ರಮಗಳನ್ನು, ಅರಿವು ಮೂಡಿಸುವ ಕಾರ್ಯಕ್ರಮ ಎಲ್ಲರಿಗೂ ಸಹ, ಒಂದು ಉದ್ಯೋಗದಾತರಿರ್ಬೋದು, ಪೋಷಕರಿರ್ಬೋದು, ಬೇರೆ ಬೇರೆ ರೀತಿಯ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರನ್ನೂ ಒಳಗೊಂಡು ಅವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಮತ್ತು ಜಾಥಾ ಕಾರ್ಯಕ್ರಮಗಳನ್ನು, ಆಂದೋಲನ ಕಾರ್ಯಕ್ರಮಗಳನ್ನು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇರ್ತೇವೆ.
ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು. ರವಿಕುಮಾರ್ ಅವರೇ, ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನು ಮಾಡ್ತೀರಿ, ಜನರ ಸಹಕಾರವನ್ನು ತಗೊಳ್ತೀರಿ, ಅಂದರೂ ಈ ಪದ್ಧತಿಯನ್ನು ಸಂಪೂರ್ಣವಾಗಿ ತೊಡೆದು ಹಾಕೋದಕ್ಕೆ ಆಗ್ತಾ ಇಲ್ಲ. ಬಹುಶಃ ಏನು ಮುಖ್ಯ ಕಾರಣ ಅಂತ ಅನ್ಸುತ್ತೆ ಇದಕ್ಕೆ?
ಖಂಡಿತ. ಇದು ಹಿಂದಿನ ದಿನಮಾನಗಳಿಗೆ ಹೋಲಿಕೆ ಮಾಡೋದಾದರೆ ಇತ್ತೀಚೆಗೆ ತುಂಬಾ ಕಡಿಮೆ ಆಗಿದೆ. ಆದರೂ ಸಹ ಈ ಒಂದು ಪದ್ಧತಿ ಇನ್ನೂ ಜೀವಂತವಾಗಿದೆ. ಅದನ್ನು ಸಂಪೂರ್ಣ ತೊಡೆದು ಹಾಕ್ಬಿಟ್ಟಿದ್ದೀವಿ ಅಂತ ಹೇಳಲಿಕ್ಕೆ, ನಿರ್ಮೂಲನೆ ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಇನ್ನೂ ಜೀವಂತವಾಗಿದೆ.
ನಿರ್ಮೂಲನೆ ಮಾಡಿದ್ದೀವಿ ಅಂತ ಹೇಳಕ್ಕೆ ಬರಲ್ಲ.
ಆದರೆ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದರೆ ಬಡತನ ಅನ್ನುವಂಥದ್ದು, ಮತ್ತು ಅವಿದ್ಯಾವಂತರಾಗಿರುವಂಥದ್ದು. ಪೋಷಕರಾದಂಥವ್ರು ಯಾವಾಗ ಅವರು ಅವಿದ್ಯಾವಂತರಾಗಿರ್ತಾರೋ ಆ ಶಿಕ್ಷಣದ ಮಹತ್ವ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆ ಶಿಕ್ಷಣದ ಮಹತ್ವ ಗೊತ್ತಿಲ್ಲದೆ ಇರೋದ್ರಿಂದ ಏನೋ ಕುಟುಂಬಕ್ಕೆ ಆ ಮಗು ದುಡಿದು ತರುವಂಥದ್ರಿಂದ ಕುಟುಂಬದ ನಿರ್ವಹಣೆ ಆಗುತ್ತೆ ಅನ್ನುವಂಥ ಒಂದು ಆಸೆಯಿಂದ ಅವರು ಕೆಲಸಕ್ಕೆ ಬೇಗನೆ ದೂಡ್ಬಿಡ್ತಾರೆ. ಆ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವರು ಮನಸ್ಸು ಮಾಡಿರೋದಿಲ್ಲ. ಮತ್ತು ಇನ್ನೊಂದು ಈ ಸಾಮಾಜಿಕವಾದಂಥ ಕಾರಣನೂ ಕೂಡ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಕೆಲವು ನಮ್ಮ ಸಮಾಜದಲ್ಲಿ ಒಂದು ವೃತ್ತಿ ಬದುಕನ್ನು ನಂಬಿಕೊಂಡು ಕೆಲವು ಬಂದಿರುವಂಥ ಕುಟುಂಬಗಳು ಸಾಕಷ್ಟಿದ್ದಾವೆ. ಅವರು ಆ ಮಗು ಅದೇ ವೃತ್ತಿಯನ್ನು ಕಲಿತು ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಕೂಡ ಅವರ ಒಂದು ಮನದಾಳದಲ್ಲಿ ಇರ್ತದೆ. ಆ ದೃಷ್ಟಿಯಿಂದನೂ ಕೂಡ ಕೆಲವು ಮಕ್ಕಳು ಈ ಶಿಕ್ಷಣದಿಂದ ವಂಚಿತರಾಗಿ ಆ ವೃತ್ತಿನಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ ಅನ್ನುವಂಥದ್ದು.
ಕುಲಕಸಬು ಅಂತ ಏನಂತೀವಿ ಅದಕ್ಕೆ ಹೊರಟೋಗ್ತಾರಂತ.
ಕುಲಕಸುಬು ಆ ಥರದಲ್ಲಿ ಅದು ಒಂದಿದೆ. ಆಮೇಲೆ ಎರಡನೇದಾಗಿ ನಮ್ಗೆ ಗೊತ್ತಿರೋ ಹಾಗೆ ಬಡತನ ರೇಖೆಗಿಂತ ಕೆಳಗಿರುವಂಥವ್ರು ಅಂತ ನಾವೇನು ಗುರುತಿಸ್ತೀವಿ, ಅವರಲ್ಲಿ ಹೆಚ್ಚು ಬಾಲಕಾರ್ಮಿಕರು ಕಂಡು ಬರ್ತಾರೆ.
ಅದೇ ಆರ್ಥಿಕ ಸಂಕಷ್ಟಗಳಿರುತ್ತೆ.
ಆರ್ಥಿಕ ಸಂಕಷ್ಟನೇ ಅದಕ್ಕೆ ಕಾರಣ ಅಂತ ಹೇಳಿ ನಾವು ಹೇಳ್ಬೋದು.
ರವಿಕುಮಾರ್ ಅವ್ರು ಹೇಳ್ತಾ ಇದ್ದಾಗೇನೆ ಆರ್ಥಿಕ ಸಂಕಷ್ಟ ಇರ್ಬೋದು ಅಥವಾ ಕುಲಕಸಬು ಅಂತ ಇರ್ಬೋದು ಅಂತ. ಇದಲ್ಲದಿರ ನಾವು ನೋಡುವಂಥದ್ದು ಅಂತಂದರೆ ಈಗ ಸಿಗ್ನಲ್ಗಳಲ್ಲಿರ್ಬೋದು, ಅಥವಾ ಈ ಭಿಕ್ಷೆ ಬೇಡೋ ಮಕ್ಕಳನ್ನು ನೋಡ್ತೀವಿ, ಅಥವಾ ಈ ಹೂವಿನ ಗುಚ್ಛಗಳನ್ನು ಮಾರ್ತಾ ಇರ್ತಾರೆ, ಪೆನ್ಸಿಲ್ಗಳನ್ನು ಮಾರ್ತಿರ್ತಾರೆ, ಈ ಥರದ್ದೆಲ್ಲ ಆಗ್ತಾ ಇರತ್ವೆ. ಇದನ್ನು ಒಂದು ರೀತಿಯಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಕುಟುಂಬಕ್ಕೆ ಸಹಾಯ ಮಾಡ್ತಿದ್ದಾರೆ ಅಂತ ನಾವು ತಗೊಳ್ಳೋದು ಕಷ್ಟ ಆಗತ್ತೆ. ಅದನ್ನು ಹೇಗೆ ನಿಭಾಯಿಸ್ತೀರಿ ಇಂಥವನ್ನೆಲ್ಲ?
ಈ ರೀತಿಯ ಪ್ರಕರಣಗಳು ಕಂಡು ಬಂದಾಗ ಮುಖ್ಯವಾಗಿ ಅವರ ಸಾಮಾಜಿಕ ಪರಿಸ್ಥಿತಿಯನ್ನು ನೋಡಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಮಕ್ಕಳು ಈ ಕೆಲಸಕ್ಕೆ ಇಳಿದಿದ್ದಾರೆ, ಸಿಗ್ನಲ್ಗಳಲ್ಲಿ ಭಿಕ್ಷೆ ಬೇಡೋದಿರ್ಬೋದು ಅಥವಾ ಆಟಿಕೆಗಳನ್ನ ಮಾರಾಟ ಮಾಡೋದಾಗ್ಬೋದು, ಹೂವು ಮಾರಾಟ ಮಾಡೋದಾಗ್ಬೋದು, ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಫಸ್ಟ್ ಆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾಗಿ ಅವರ ಏನು ಕುಟುಂಬಸ್ಥರಿಗೆ ಆರ್ಥಿಕ ಸಂಕಷ್ಟ ಇದ್ದರೆ ಅವರು ಸರ್ಕಾರದ ಬೇರೆ ಬೇರೆ ರೀತಿಯ ಯೋಜನೆಗಳನ್ನ ಪಡೆದುಕೊಂಡು ಆ ಆರ್ಥಿಕ ಸಂಕಟದಿಂದ ಹೊರಬರೋದಕ್ಕೆ ಮಾಡೋದಕ್ಕೂ ಒಂದು ಆದ್ಯತೆಯನ್ನು ನಾವು ನೀಡ್ತೇವೆ. ಅದೇ ರೀತಿ ಮಕ್ಕಳು, ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಈಗ ಶಿಕ್ಷಣ ನೀಡಬೇಕಾಗಿರೋದು ಮೂಲಭೂತ ಹಕ್ಕಾಗಿದೆ ಒಂದು ಶಿಕ್ಷಣ ಅನ್ನೋದು. ಹಾಗಾಗಿ ಸರ್ಕಾರದ ಯೋಜನೆನೇ ಇದೆ 14 ವರ್ಷದವರೆಗೂ ಉಚಿತ ಶಿಕ್ಷಣವನ್ನು ನೀಡುವಂಥದ್ದು. ಹಾಗಾಗಿ ಅವ್ರೇನಾದ್ರು ಸ್ಕೂಲ್ ಡ್ರಾಪ್ಔಟ್ ಆಗಿದ್ರೆ ಅಥವಾ ಶಾಲೆಗೆ ಸೇರಿಲ್ಲ ಅಂತ ಹೇಳಿದ್ರೆ ಏನು ನಮ್ಮ ತಂಡಗಳು ಆ ಪ್ರಕರಣವನ್ನು ಪತ್ತೆ ಹಚ್ಚುತ್ತಾರೆ, ಅವ್ರನ್ನ CWC child welfare committee ಅಂತ ಏನು ನಮ್ಮ ಎಲ್ಲ ಜಿಲ್ಲೆಗಳಲ್ಲಿರ್ತದೆ ಅವರ ವಶಕ್ಕೆ ನೀಡ್ತಾರೆ. ಆ ಚೈಲ್ಡ್ ವೆಲ್ಫೇರ್ ಕಮಿಟಿನವರು ಅವರ ಪೋಷಕರಿಗೆ ಅವರು ಇದರಲ್ಲಿ ಅವ್ರನ್ನ ಕರೆಸಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಂದ ಒಂದು ಮುಚ್ಚಳಿಕೆಯನ್ನು ಬರೆಸ್ಕೊಂಡು ಅವರ ವಶಕ್ಕೆ ನೀಡ್ತಾರೆ. ಮತ್ತು ಅವ್ರನ್ನ ಶಾಲೆಗೆ ದಾಖಲಾತಿ ಮಾಡ್ಕೊಳ್ಳೋದಕ್ಕೆ ಅವರು ನೆರವನ್ನು ನೀಡ್ತಾರೆ. ಉಳಿದಂತೆ ಪೋಷಕರು ಇಲ್ಲದ ಮಕ್ಕಳು ಇದ್ದಲ್ಲಿ ನಮ್ಮ CWC ಏನು ಕಮಿಟಿಗಳೇ ಇರ್ತಾರೆ, ಅವರೇ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಅಥವಾ ಇಲ್ಲೆಲ್ಲಾರು ಅಡ್ಮಿಷನ್ ಮಾಡಿಸಿ ಅವರಿಗೆ ಒಂದು ಮೂಲಭೂತವಾಗಿ ಒಂದು ಶಿಕ್ಷಣ ದೊರಕಿಸುವ ನಿಟ್ಟಿನಲ್ಲಿ ನಾವು ಕ್ರಮನ ತೆಗೆದುಕೊಳ್ತಾ ಇದ್ದೇವೆ.
ಆಮೇಲೆ ಸರ್ಕಾರದ ಯೋಜನೆಗಳಿರುತ್ತೆ, ಈಗ ಪರಿಶಿಷ್ಟ ಜಾತಿಯವರಿಗಿರ್ಬೋದು, ಪರಿಶಿಷ್ಟ ಪಂಗಡಕ್ಕಿರ್ಬೋದು, ಈ ಥರ ಹಿಂದುಳಿದ ವರ್ಗಕ್ಕಿರ್ಬೋದು, ಈ ಥರದ ಹಲವಾರು ಯೋಜನೆಗಳೂ ಆ ಮಕ್ಕಳಿಗೆ ಅನುಸರಿಸೋದಕ್ಕೆ ಸಾಧ್ಯ ಆಗತ್ತಾ? ಅವನ್ನ
ಖಂಡಿತ ಎಲ್ಲ ರೀತಿಯ ಮಕ್ಕಳು ಯಾರೇ ಸಿಕ್ಕರೂ ನಾವು ಅವ್ರಿಗೆ ಮಾಡ್ತೀವಿ. ಅದರೊಳಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸೇರಿದ ಮಕ್ಕಳೇನಾದರೂ ಇದ್ದಲ್ಲಿ ನಮ್ಮ ಇಲಾಖೆಯ
ಅದನ್ನು ಕಂಡು ಹಿಡ್ಕೊಳ್ಳೋದನ್ನು ಹೇಗೆ? ಅದು ಪೋಷಕರಿದ್ದರೆ ಗೊತ್ತಾಗತ್ತೆ, ಅನಾಥ ಮಕ್ಕಳಿದ್ರೆ ಹೇಗೆ ಅದನ್ನು ಗುರುತಿಸ್ಕೊಳ್ತೀರಿ?
ವಿಶೇಷ ಪ್ರಕರಣ ಅಂತ ನಾವು ದಾಖಲು ಮಾಡಿಕೊಂಡು ಯಾವುದೇ ಜಾತಿಗೆ ಸೇರಿದ ಮಕ್ಕಳಾದರೂ ಸಹ ನಮಗೆ ಕೇವಲ SC ST ಮಾತ್ರ ಅಲ್ಲ, ಈವನ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇದೆ, ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇದೆ, ಅಥವಾ ಸೋಷಿಯಲ್ ವೆಲ್ಫೇರ್ ಇಲಾಖೆ ಇದೆ. ಆ ಮೂರು ಇಲಾಖೆಗಳ ವ್ಯಾಪ್ತಿಗೆ ಒಂದಲ್ಲ ಒಂದು ವ್ಯಾಪ್ತಿಗೆ ಬಂದೇ ಬರ್ತಾರೆ ಅವರು ಆ ಮಕ್ಕಳು. ಆ ಇದ್ರೊಳಗೆ ಅಂದಾಜಿನ ಮೇಲೆ ಗುರುತಿಸಿ ಆ ಮೂರು ರೆಸಿಡೆನ್ಷಿಯಲ್ ಸ್ಕೂಲ್ಸಲ್ಲಿ ಎಲ್ಲಿ ಬೇಕಾದ್ರೂ ನಾವು ಅಡ್ಮಿಷನ್ ಮಾಡ್ಬೋದು.
ಅಂದರೆ ಅದನ್ನು ಅಂದಾಜಿನ ಮೇಲೆ ಗುರುತಿಸಿ
ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಅವ್ರ ಮಕ್ಕಳಿಗೆ ನಾವು ಶಾಲೆಗೆ ಅವರು 14 ವರ್ಷದವರೆಗೂ ಶಿಕ್ಷಣವನ್ನು ಪೂರೈಸಲಿಕ್ಕೆ ಸರ್ಕಾರದ ವತಿಯಿಂದ ನಾವು ಕ್ರಮನ ತೆಗೆದುಕೊಳ್ತೀವಿ. ಉಳಿದಂತೆ ನಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆ ಇರ್ಬೋದು, ಅವರು ಇದ್ರೊಳಗೂ ಯೋಜನೆಗಳಿವೆ. ಹಾಗಾಗಿ ಅಲ್ಲೂ ನಾವು ಕ್ರಮನ ತೆಗೆದುಕೊಳ್ತೇವೆ.
ಒಟ್ಟಿನಲ್ಲಿ ಆ ಮಕ್ಕಳು ಬಾಲಕಾರ್ಮಿಕರಾಗಿ ತಮ್ಮ ಜೀವನವನ್ನು ಸವಸ್ದೀರ ಅವರು ವಿದ್ಯೆಯನ್ನು ಪಡೆದು ಮೇನ್ ಸ್ಟ್ರೀಮ್ ಅಂತ ಏನು ಹೇಳ್ತೀವಿ ಅಲ್ಲಿ ಬೆಳಿಬೇಕು, ಈ ದಿಕ್ಕಿನಲ್ಲಿ ಕೆಲಸ ಮಾಡ್ತೀರಿ ಅಂತ ತಗೊಳ್ಬೋದು.
ಬೆಳಿಬೇಕು ಕೆಲಸವನ್ನು ಮಾಡ್ತೀವಿ. ಮತ್ತು ನಮ್ಮ ಇಲಾಖೆಗೆ ಏನು ಅನುದಾನ ಬಿಡುಗಡೆ ಆಗಿದೆ, ಅದರೊಳಗೆ 50% ಅಂದರೆ ಈ ವರ್ಷ ಹೇಳೋದಾದ್ರೆ ಸುಮಾರು 70 ಲಕ್ಷ ಹಣ ನಾವು ಬಜೆಟ್ನಲ್ಲಿ ಮೀಸಲಿಡ್ಸಿದ್ದೀವಿ. ಅದರೊಳಗೆ 50% ಹಣವನ್ನು ಈ ರೀತಿ ಏನಾದರೂ SC ST ಮಕ್ಕಳು ಈ ಥರ ಕಂಡು ಬಂದಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಅವರಿಗೆ ಸಾಮಗ್ರಿಗಳು, ಸಮವಸ್ತ್ರ ಈ ಥರ ಕೊಡೋದಕ್ಕೆ ನಾವು ಕ್ರಮನ ತೆಗೆದುಕೊಳ್ತೀವಿ. ಉಳಿದ 50% ಹಣವನ್ನು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಮತ್ತು ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಒಂದು ಕಾರ್ಯಕ್ರಮಗಳನ್ನ ರೂಪಿಸುವ ನಿಟ್ಟಿನಲ್ಲಿ ನಾವು ಅನುದಾನವನ್ನು ಬಳಕೆ ಮಾಡುತ್ತೇವೆ.
ರವಿಕುಮಾರ್ ಅವರೇ, ಈ ಬಾಲಕಾರ್ಮಿಕರು ಅಂತ ನಾವು ಹೇಳ್ತಾ ಇರ್ತೀವಿ, ಆದರೆ ಈ ಬಾಲಕಾರ್ಮಿಕರು ಮತ್ತು ಕಿಶೋರ ಕಾರ್ಮಿಕರು ಅಂತ ಹೇಳಿ ಎರಡು ವಿಭಾಗಗಳನ್ನು ನಾವು ಗುರುತಿಸಬಹುದು.
ಹೌದು.
ಏನು ಈ ವ್ಯತ್ಯಾಸ ಮತ್ತು ಇವರುಗಳಿಗೆ ಬೇರೆ ಬೇರೆ ಯೋಜನೆಗಳಿರುತ್ತಾ ಹೇಗೆ, ಅದರ ಬಗ್ಗೆ ಹೇಳೋದಾದರೆ?
ಮೊದಲು ಬಾಲಕಾರ್ಮಿಕ ಕಾಯ್ದೆ ಅಂತ ಮಾತ್ರ ಇತ್ತು. ಅದರಲ್ಲಿ ಬಾಲಕಾರ್ಮಿಕ ಯಾರು ಅನ್ನುವಂಥ ವ್ಯಾಖ್ಯಾನ ಇತ್ತು. ತದನಂತರ 2016ರಲ್ಲಿ ಅದನ್ನು ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಅಂಥೇಳಿ ಅದನ್ನು ಅಮೆಂಡ್ ಮಾಡಿ ಹೊಸ ರೂಪವನ್ನು ಅದಕ್ಕೆ ಕೊಟ್ಟು ತಿದ್ದುಪಡಿ ತಂದು ಕೊಡಲಾಗಿದೆ.
ಅದೇ ತಿದ್ದುಪಡಿ ತಂದು ಮಾಡಿದ್ದಾರೆ.
ಅದರಲ್ಲಿ ಆ ವ್ಯಾಖ್ಯಾನ ಬಾಲಕಾರ್ಮಿಕ ಅಂದರೆ ಯಾರು ಮತ್ತು ಕಿಶೋರ ಕಾರ್ಮಿಕ ಅಂದರೆ ಯಾರು ಅನ್ನುವಂಥದ್ರ ಬಗ್ಗೆ ಆ ವ್ಯಾಖ್ಯಾನದಲ್ಲಿ ತಿಳಿಸಲಾಗಿದೆ. ಮೊದಲನೇದಾಗಿ 14 ವರ್ಷದ ಒಳಗಿನ ಮಕ್ಕಳನ್ನು, ಕೆಲಸ ಮಾಡುವಂಥ ಮಕ್ಕಳನ್ನು ಬಾಲಕಾರ್ಮಿಕರು ಅಂತ ಕರಿತೀವಿ. 14 ವರ್ಷದಿಂದ 18 ವರ್ಷದ ಒಳಗಿನ ಮಕ್ಕಳನ್ನು ನಾವು ಕಿಶೋರ ಕಾರ್ಮಿಕರು ಅಂತೇಳಿ ನಾವು ಕರಿತೀವಿ. ಈ ಒಂದು ಕಾಯ್ದೆಗೆ ಪ್ರಕಾರ ಯಾರು ಬಾಲಕಾರ್ಮಿಕರಾಗಿರ್ತಾರೋ, ಅಂದರೆ 14 ವರ್ಷದ ಒಳಗಿನ ಬಾಲಕಾರ್ಮಿಕರು ಯಾವುದೇ ಕೆಲಸವನ್ನು ಮಾಡೋ ಹಾಗಿಲ್ಲ, ಅಂದರೆ ಸಂಪೂರ್ಣ ನಿಷೇಧ ಇರುತ್ತೆ ಅದರಲ್ಲಿ. ಆದರೆ 14 ವರ್ಷದಿಂದ 18 ವರ್ಷದ ಒಳಗಿನ ಕಿಶೋರ ಕಾರ್ಮಿಕರು ಕೆಲಸ ಮಾಡಬಹುದು. ಆದರೆ ಆ ಕಾಯ್ದೆಯ ಶೆಡ್ಯೂಲ್ನಲ್ಲಿ ಕೊಟ್ಟಿರುವಂಥ ಅಪಾಯಕಾರಿ ಉದ್ದಿಮೆಗಳು ಅಂತ ಯಾವುದಿದೆಯೋ ಆ ಉದ್ದಿಮೆಗಳಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಅದನ್ನು ಹೊರತುಪಡಿಸಿದಂತೆ ಅಪಾಯಕಾರಿ ಅಲ್ಲದ ಉದ್ದಿಮೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಅದಕ್ಕೆ ಸರ್ಟನ್ ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಪ್ರಕಾರ ಅವ್ರು ಕೆಲಸ ಮಾಡಬೇಕಾಗ್ತದೆ.
ಅಂದರೆ ಒಂದು ನಿರ್ಬಂಧದ ಮೇಲೆ ಆ ಮಕ್ಕಳನ್ನು ಕೆಲಸಕ್ಕೆ ಬಳಸ್ಕೊಳ್ಬಹುದು ಅಂತ ತಾವು ಹೇಳ್ತೀರಿ.
ಹೌದು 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 ಹೌದು. ಅವ್ರಿಗೇನೆಂದರೆ 3 ಗಂಟೆ ಸತತವಾಗಿ ಕೆಲಸ ಮಾಡಿಸ್ಕೊಳ್ಬೇಕು, 1 ಗಂಟೆ ರೆಸ್ಟ್ ಕೊಡಬೇಕಾಗ್ತದೆ.
ಅದೇ ಅದೇ ವಿಶ್ರಾಂತಿ ಕೊಡಬೇಕು ಅಥವಾ ಬ್ರೇಕ್ ಇರಬೇಕು.
ಅಂದರೆ 5 ಗಂಟೆ ಮಾತ್ರ ಕೆಲಸ ಮಾಡಿಸ್ಬೇಕು, ಅದರಲ್ಲಿ 1 ಗಂಟೆ ಮಾತ್ರ ರೆಸ್ಟ್ ಇರಬೇಕಾಗತ್ತೆ. ಒಟ್ಟು 6 ಗಂಟೆ ಮಾತ್ರ. ಆದರೆ ಯಾವುದೇ ಮಗುಗೆ ಅದರ ಶಿಕ್ಷಣಕ್ಕೆ ತೊಂದರೆ ಆಗೋ ಹಾಗಿಲ್ಲ. ಆ ರೀತಿಯಲ್ಲಿ ಕೆಲಸ ಮಾಡಿಸ್ಕೊಳ್ಬೇಕಾಗತ್ತೆ. ಮತ್ತು ಅದಕ್ಕೆ ಏನು ನಿಗದಿಪಡಿಸಿರ್ತೀವೋ ವೇತನವನ್ನು, ಆ ವೇತನವನ್ನು ಕೂಡ ಕೊಡಬೇಕಾಗತ್ತೆ ಅನ್ನುವಂಥದ್ದು.
ಗೋಪಾಲಕೃಷ್ಣ ಅವರೇ, ಬಾಲ ಕಾರ್ಮಿಕರಿರ್ಬೋದು, ಕಿಶೋರ ಕಾರ್ಮಿಕರಿರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲನೂ ವಿವರಣೆಗಳನ್ನು ಕೊಟ್ಟರು. ಆದರೆ ತಂದೆ ತಾಯಿಗೆ ಅದನ್ನು ಸಹಾಯ ಮಾಡುವುದು ಅನ್ನೋದನ್ನು ಮತ್ತು ಇವರು ಕೂಲಿಯಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಒಂಥರ ಬೈಫರ್ಕೇಟ್ ಮಾಡೋದು ಕಷ್ಟ ಅಂತ ಅನ್ಸಲ್ವಾ? ಯಾಕೆಂದರೆ ಮನೆಯ ಕೆಲಸಕ್ಕೇ ಸಹಾಯ ಮಾಡ್ತಿರ್ತಾರೆ.
ಹೌದು ಹೌದು,
ಅಪ್ಪ ಅಮ್ಮ ಯಾವುದೋ ತಳ್ಳೋ ಗಾಡಿನಲ್ಲಿ ಸಾಯಂಕಾಲದ ಹೊತ್ತು ಇಡ್ಲಿ ಮಾರೋದಿರ್ಬೋದು, ದೋಸೆ ಮಾಡೋದಿರ್ಬೋದು, ಏನೋ ಒಂದು ಮಾಡ್ತಿರ್ತಾರೆ, ಅವ್ರಿಗೆ ಸಹಾಯ ಮಾಡ್ತಿರ್ತಾರೆ. ಪಾತ್ರೆನೇ ತೊಳಿತಿರ್ಬೋದು ಅಥವಾ ಸಪ್ಲೈಯೇ ಮಾಡ್ತಿರ್ಬೋದು.
ಖಂಡಿತವಾಗಿ. ಯಾಕೆ ಅಂತ ಹೇಳಿದ್ರೆ ಇಂದಿನಿಂದ ಅಥವಾ ನಮ್ಮ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಮಕ್ಕಳು ಪೋಷಕರಿಗೆ ಸಹಾಯ ಮಾಡೋದು ಮನೆ ಕೆಲಸದಲ್ಲಿ ಅಥವಾ ಕೃಷಿ ಕೆಲಸದಲ್ಲಿ ಸಹಾಯ ಮಾಡೋದು ಹಿಂದೆಯಿಂದ ನಡ್ಕೊಂಡ್ಬಂದಿರೋ ಒಂದು ಪದ್ಧತಿ. ಅದನ್ನು ನಾವು ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇಲ್ಲೂ ಸಹ ಮನೆಯಲ್ಲಿ ಇದ್ಕೊಂಡು ಬೆಳಗ್ಗೆ ಮತ್ತು ಸಂಜೆ ಅಥವಾ ರಜಾ ದಿನಗಳಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಮನೆಗೆ ಸಹಕಾರಿಯಾಗಿ ಕೆಲಸ ಮಾಡೋದಕ್ಕೆ ಯಾವುದು ನಿರ್ಬಂಧ ಬರೋದಿಲ್ಲ. ಆದರೆ ಅದನ್ನೇ ದುಡಿಮೆಗೋಸ್ಕರ ಮಕ್ಕಳನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಮತ್ತು ಶಿಕ್ಷಣದಿಂದ ವಂಚಿತರಾಗಿ, ಅಂದರೆ ಶಾಲೆಗೆ ಸೇರಿಸ್ದಲೇ ಕೆಲಸವನ್ನು ದುಡಿಸ್ಕೊಳ್ಳೋದು ತಪ್ಪಾಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವು ಪೋಷಕರಿಗೆ ಮತ್ತು ಉದ್ಯೋಗದಾತರಿಗೆ ಅರಿವನ್ನು ಮೂಡಿಸಿ ನಾವು ಕ್ರಮನ ತೆಗೆದುಕೊಳ್ಬೇಕಾಗುತ್ತೆ.
ಮನೆಯವ್ರಿಗೆ ಕೆಲಸ ಮಾಡೋದು ಅದೊಂದು ರೀತಿಯಲ್ಲಿ ಅವಕಾಶ ಇದೆ ಅಂತ ಹೇಳೋದಾದರೆ, ಇವರನ್ನು ಕೆಲಸಕ್ಕೆ ಇಟ್ಕೊಳ್ಳುವಂತಹ ವ್ಯಕ್ತಿಗಳಿರ್ತಾರೆ. ಹಾಗಾದರೆ ಅವರಿಗೆ ಶಿಕ್ಷೆಯನ್ನು ಕಾನೂನು ಏನು ಹೇಳುತ್ತೆ?
ಮಾಲೀಕರಿಗೆ 6 ತಿಂಗಳಿನಿಂದ 2 ವರ್ಷದವರೆಗೆ ಜೈಲು ಶಿಕ್ಷೆ ಅಥವಾ 20,000 ರೂಪಾಯಿಂದ 50,000 ರೂಪಾಯಿವರೆಗೂ ದಂಡ ಅಥವಾ ಎರಡನ್ನು ವಿಧಿಸೋದಕ್ಕೆ ಅವಕಾಶ ಇರ್ತದೆ.
ಅವಕಾಶ ಇರುತ್ತೆ,
ಮತ್ತು ಅದು ಪುನರಾವರ್ತನೆ ಆದಲ್ಲಿ ಅದು ಮೊದಲ ಬಾರಿಗೆ ಈ ರೀತಿಯ ಒಂದು ದಂಡನೆಯನ್ನು ವಿಧಿಸಲಾಗುತ್ತದೆ. ಮತ್ತು ಎರಡನೇ ಬಾರಿಗೆ ಮತ್ತೆ ಅವರು ಪುನರಾವರ್ತನೆ ಮಾಡಿದರೆ ಅವ್ರಿಗೆ 1 ವರ್ಷದಿಂದ 3 ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸೋದಕ್ಕೆ ಅವಕಾಶ ಇರ್ತದೆ. ಮತ್ತು ಪೋಷಕರಾಗಿದ್ದಲ್ಲಿ ಅವ್ರಿಗೆ 10,000 ರೂಪಾಯಿವರೆಗೂ ಒಂದು ದಂಡನೆಯನ್ನು ವಿಧಿಸೋದಕ್ಕೆ ಜುಲ್ಮಾನೆ ಹಾಕ್ಬೋದು ನ್ಯಾಯಾಲಯದ ಮುಖಾಂತರ.
ಜುಲ್ಮಾನೆ ಹಾಕ್ಬೋದು.
ಜೊತೆಗೆ ನಾವು ಇದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಏನು ಈ ಉದ್ಯೋಗದಾತರು ಅಥವಾ ಸಂಘ ಸಂಸ್ಥೆಗಳು ಈ ಥರ ಪುನರಾವರ್ತನೆ ಮಾಡ್ತಿರೋದು ಕಂಡು ಬಂದಲ್ಲಿ ಅವರ ಲೈಸೆನ್ಸನ್ನು ರದ್ದುಪಡಿಸೋದಕ್ಕೂ ನಾವು ಕ್ರಮನ ತೆಗೆದುಕೊಳ್ತೇವೆ.
ಹಾಗಾದರೆ ದೂರು ಹೆಂಗೆ ಕೊಡಬೇಕು, ಯಾರು ಕೊಡ್ಬೋದು, ಎಲ್ಲಿಗೆ ಕೊಡಬೇಕು? ರವಿಕುಮಾರ್ ಅವರ.
ಇದು ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡಲಿಕ್ಕೆ ಮಕ್ಕಳ ಸಹಾಯವಾಣಿ 1098, ಇಲ್ಲಿ 98.
1098,
ಎರಡನೇದು ಪೊಲೀಸ್ ಸಹಾಯವಾಣಿ ಇದೆ 112, ಅದಕ್ಕೂ ಕರೆ ಮಾಡಬಹುದು.
112,
ಅದಲ್ಲದೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಪ್ರತ್ಯೇಕವಾಗಿ ಒಂದು ಸಹಾಯವಾಣಿ ಇದೆ, ಕಾರ್ಮಿಕರ ಸಹಾಯವಾಣಿ 155214,
155214.
214, ಇದಕ್ಕೂ ಕೂಡ ಕರೆ ಮಾಡಬಹುದು. ಅದಲ್ಲದೆ ಇನ್ನೂ ಒಂದು ಅವಕಾಶ ಇದೆ. ನಾವೇನು ಕಾಯ್ದೆನಲ್ಲಿ ಕಲಂ 17ರಡಿ 11 ಇಲಾಖೆಗಳ ಅಧಿಕಾರಿಗಳನ್ನು ನಾವು ಸೆಕ್ಷನ್ 17 ಇನ್ಸ್ಪೆಕ್ಟರ್ಸ್ ಅಂತೇಳಿ ನಾವು ಕರಿತೀವಿ. ಅಂದರೆ ನಿರೀಕ್ಷಕರು ಅಂತೇಳಿ ನಾವು ನೇಮಕ ಮಾಡಿರ್ತೀವಿ. ಆ ಎಲ್ಲ ನಿರೀಕ್ಷಕರಿಗೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆ ಎಲ್ಲ ಇಲಾಖೆಗಳಿಗೂ ಕೂಡ ದೂರನ್ನು ನೇರವಾಗಿ ಸಲ್ಲಿಸಲಿಕ್ಕೂ ಅವಕಾಶ ಇದೆ.
ಅಂದರೆ ಒಟ್ಟಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅವಕಾಶಗಳನ್ನು ಕೊಟ್ಟಿದ್ದೀರಿ. ಆ ಅವಕಾಶಗಳ ಮೂಲಕ ಜನ ಸಂಪರ್ಕ ಮಾಡಿ ಈ ಥರ ಆಗ್ತಿದೆ ಅನ್ನೋದನ್ನು ತಿಳಿಸಿದ್ರೆ ನಿಮ್ಮ ತಂಡ ಹೋಗಿ ಪರಿಶೀಲಿಸಿ ಅಲ್ಲಿ ಆ ಥರದ್ದೇನಾದರೂ ಇದ್ದರೆ ಸೂಕ್ತ ಕ್ರಮ ತಗೊಳ್ತೀರಿ ಅಂತ ಹೇಳ್ಬೋದು.
ಹೌದು, ಖಂಡಿತ. ಅದಲ್ಲದೆ ಈ ಒಂದು ಕಾಯ್ದೆನಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಕಲಂ 16ರಡಿ ಯಾವುದೇ ಇನ್ಸ್ಪೆಕ್ಟ್ರ್ ಬೇಕಿಲ್ಲ, ಯಾವುದೇ ಇಲಾಖೆ ಬೇಕಿಲ್ಲ. ಎಷ್ಟು ಒಂದು ಸಮಾಜದ ಒಂದು ಸಹಭಾಗಿತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ, ಒಬ್ಬ ಕಾಮನ್ ಮ್ಯಾನ್, ಒಬ್ಬ ನಾಗರಿಕ, ಅವನು ಎಲ್ಲೇ ಮಗು ಕಂಡು ಬಂದರೆ ಆ ಮಾಲೀಕನ ವಿರುದ್ಧ ಆ ಒಬ್ಬ ನಾಗರಿಕನೇ ಕೇಸನ್ನು ದಾಖಲೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಯಾಕೆಂತಂದರೆ ಯಾವುದೇ ಕಾಳಜಿಯನ್ನು ಇಟ್ಕೊಂಡು
ನಾಳೆ ಮತ್ತೆ ಅವ್ರಿಗೆ ಸಮಸ್ಯೆ ಆಗೋದು ಈ ಥರದ್ದೇನಾಗಲ್ಲ ಅಲ್ವಾ?
ಏನು ಸಮಸ್ಯೆ ಆಗಲ್ಲ. ಯಾಕೆಂದರೆ
ಯಾಕೆಂದರೆ ಕಾನೂನಿನ ಝಂಜಟ್ನಲ್ಲಿ ನಾನು ಸಿಕ್ಕಾಕೊಳ್ಳೋದು ಬೇಡ ಅನ್ನೋದೇನೆ ಸಾಮಾನ್ಯವಾಗಿ ಜನಕ್ಕೆ
ಅಲ್ಲ, ಕೆಲವರು ಸಾಮಾಜಿಕ ಕಳಕಳಿ ಇರುವಂಥವ್ರು ಕೆಲವರು ಈ ರೀತಿ ಪ್ರಯತ್ನವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಇದು ಮಾಡಿಕೊಟ್ಟಿದೆ. ಯಾಕೆಂದರೆ ಈ ಮಗುಗೆ ಏನಾದರೂ ಮಾಡಿ ಈ ಒಂದು ಮಗುಗೆ ಶಿಕ್ಷಣವನ್ನು ಕೊಡಿಸಿದ್ದೇ ಆದರೆ ಆ ಮಗುವಿನ ಬದುಕು ಉತ್ತಮ ಆಗುತ್ತೆ ಅಂತನ್ನೋದಾದರೆ ಅದಕ್ಕೆ ನನ್ನ ಒಂದು ಈ ಸಣ್ಣ ಪ್ರಯತ್ನ ಯಾಕೆ ಮಾಡಬಾರ್ದು ಅನ್ನುವಂಥ ನಾಗರಿಕರು ಕೂಡ ಇರ್ತಾರೆ.
ಉತ್ತಮ ಆಗತ್ತೆ.
ಅಂಥವ್ರಿಗೆ ಅವಕಾಶ ಮಾಡಿಕೊಡೋದಕ್ಕೆ ಈ ಒಂದು ಸೆಕ್ಷನ್ನು ಇದೆ, ಈ ಕಾಯ್ದೆ ಇದೆ ಅಂತ ಹೇಳಿ ಹೇಳ್ಬೋದು.
ಗೋಪಾಲಕೃಷ್ಣ ಅವರೇ, ತಂದೆ ತಾಯಿಯ ಜೊತೆಗೆ ಸಹಾಯ ಮಾಡೋದು, ಶಿಕ್ಷಣವನ್ನು ತಪ್ಪಿಸ್ದಿರ ಅದು ಒಪ್ಪಿಗೆ ಇರುವಂಥದ್ದು, ಅದನ್ನೇನು ನಾವು ತಪ್ಪು ಅಂತ ತಗೊಳ್ಳೋದಿಲ್ಲ ಅಂಥೇಳಿ. ಈಗ ಸೀರಿಯಲ್ಗಳಲ್ಲಿರ್ಬೋದು, ಚಲನಚಿತ್ರಗಳಲ್ಲಿರ್ಬೋದು, ಬಾಲನಟರು ಇರ್ತಾರೆ, ಅವ್ರಿಗೂ ಅಲ್ಲಿ ಆದಾಯ ಬರ್ತಾ ಇರುತ್ತೆ. ಅದನ್ನು ನಾವು ಕಲೆಯಿಂದ ಆದಾಯ ಅಂತ ತಗೊಳ್ಬೇಕಾಗತ್ತಾ ಅಥವಾ ಇದನ್ನು ಬಾಲ ಕಾರ್ಮಿಕರು ಅಂತ ಏನಾದರೂ ತಗೊಳ್ಬೇಕಾಗತ್ತಾ?
ಇದ್ರ ಬಗ್ಗೆ ನಾವು ಇಲಾಖೆಯಿಂದ ಈಗ ಆಲ್ರೆಡಿ ಸ್ಪಷ್ಟೀಕರಣವನ್ನು ನೀಡಿದ್ದೇವೆ. ಏನು ತಮ್ಮ ಮಕ್ಕಳು ಒಂದು ತಮ್ಮ ಪ್ರತಿಭೆ ಅಥವಾ ಸಾಮರ್ಥ್ಯವನ್ನು ನೀಡೋ ನಿಟ್ಟಿನಲ್ಲಿ ಸಿನಿಮಾಗಳಲ್ಲಿರ್ಬೋದು, TV ಸೀರಿಯಲ್ಗಳಲ್ಲಿರ್ಬೋದು, ನಾಟಕಗಳಿರ್ಬೋದು ಮತ್ತು ಶಾಲಾ ಕಾಲೇಜುಗಳಲ್ಲಿ ಅಥವಾ ಬೇರೆ ಬೇರೆ ವೇದಿಕೆಗಳಲ್ಲಿ ಒಂದು ಪ್ರದರ್ಶನವನ್ನು ನೀಡ್ತಾರೆ ಅಥವಾ ನಟನೆಯನ್ನು ಮಾಡ್ತಾರೆ. ಅದನ್ನು ನಾವು ಬಾಲಕಾರ್ಮಿಕ ಇದರಿಂದ ವ್ಯಾಪ್ತಿಯಿಂದ ಹೊರಗಿಟ್ಟು ಅವರು ಅವರ ಪ್ರತಿಭೆಯನ್ನು ಅದು ಅನಾವರಣಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಬಟ್ ಅದನ್ನೇ ಮುಖ್ಯವಾದ ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡು ಬೆಳಗ್ಗೆ ಒಂದು ಶಿಕ್ಷಣದಿಂದ ವಂಚಿತರಾಗಿ ಮಾಡೋದಕ್ಕೆ ಅದನ್ನು ತಪ್ಪಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನು ನಾವು ಈಗಾಗಲೇ ಒಂದು ಆದೇಶವನ್ನು ನೀಡಿದ್ದು, ನಿರ್ಮಾಪಕರುಗಳು ಮತ್ತು TV ಏನು ಸೀರಿಯಲ್ಸ್ ಮಾಡ್ತಾರಲ್ಲ ಅವರೆಲ್ಲರೂ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಪರವಾನಗಿಯನ್ನು ಮತ್ತು ಅನುಮತಿಯನ್ನು ಪಡೆದು ಮಕ್ಕಳನ್ನು ನಟನೆಗೆ ಅಥವಾ ಇದಕ್ಕೆ ಬಳಸಿಕೊಳ್ಳಬಹುದಾಗಿದೆ. ಮತ್ತು ಮುಖ್ಯವಾಗಿ ನಾವು ಎನ್ಶ್ಯೂರ್ ಮಾಡಬೇಕಾಗಿರೋದೇನೆಂದರೆ ಆ ಮಕ್ಕಳು ಅವ್ರ ಪ್ರತಿಭೆಯನ್ನು ತೋರಿಸ್ಲಿ, ಆದರೆ ಒಂದು ಶಿಕ್ಷಣದಿಂದ ವಂಚಿತರಾಗಿ ಅಥವಾ ಶಾಲೆಯನ್ನು ಬಿಟ್ಟು ಅದನ್ನು ಮಾಡಲಿಕ್ಕೆ ನಾವು ಅದನ್ನು
ಪ್ರತಿಭೆಯ ಜೊತೆಗೆ ಶಿಕ್ಷಣಕ್ಕೂ ಆದ್ಯತೆ ಇರಬೇಕು.
ಆದ್ಯತೆಯನ್ನು ನೀಡಬೇಕು. ಮುಖ್ಯವಾಗಿ ಶಿಕ್ಷಣವನ್ನು ಪಡೀತಾ ಇರಬೇಕು, ಜೊತೆಗೆ ಒಂದು ಹವ್ಯಾಸವಾಗಿ ಒಂದು ನಟನೆಯನ್ನು ಮಾಡೋದನ್ನು ನಾವು ಮುಂದುವರಿಸೋದ್ರಲ್ಲಿ ನಮ್ಮದು ಇಲಾಖೆಯಿಂದ ಯಾವುದೇ ಅಭ್ಯಂತರ ಇರೋದಿಲ್ಲ.
ಇದನ್ನು ಮುಂದುವರಿಸೋದ್ರಲ್ಲಿ ಅಭ್ಯಂತರ ಇಲ್ಲ. ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಪ್ರಶ್ನೆ. ಈಗ ರವಿಕುಮಾರ್ ಹೇಳ್ತಿದ್ರು, ಒಬ್ಬ ಜಾಗೃತ ಪ್ರಜೆಯಾಗಿ ನಾವೇನು ಮಾಡಬೇಕು ಅನ್ನೋದು. ಹಾಗಾದರೆ ಸಾರ್ವಜನಿಕರಿಗೆ ನೀವು ಏನು ಹೇಳ್ತೀರಿ? ಈ ಬಾಲಕಾರ್ಮಿಕ ವಿರೋಧಿ ದಿನದ ಇವತ್ತಿನ ಸಂದರ್ಭದಲ್ಲಿ ನೀವು ಸಾರ್ವಜನಿಕರಿಗೆ ಏನನ್ನು ಹೇಳೋದಕ್ಕೆ ಇಷ್ಟಪಡ್ತೀರಿ ನಮ್ಮ ಕೇಳುಗರಿಗೆ?
ಕಾರ್ಮಿಕ ಇಲಾಖೆಯ ಆಯುಕ್ತನಾಗಿ ನನ್ನ ಮನವಿ ಏನಂತೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಉದ್ಯೋಗದಾತರಲ್ಲಿ ಮತ್ತು ಪೋಷಕರಲ್ಲಿ ಮಕ್ಕಳನ್ನು ಕೆಲಸಕ್ಕೆ ಬಳಸಿಕೊಳ್ಳಬೇಡಿ. ಅವ್ರ ಮಕ್ಕಳಿಗೆ ಮುಖ್ಯವಾಗಿ ಮೊದಲನೇದಾಗಿ ಅವ್ರಿಗೇನು ಶಿಕ್ಷಣವನ್ನು ನೀಡಬೇಕು, ಆ ಶಿಕ್ಷಣವನ್ನು ನೀಡೋದಕ್ಕೆ ಕ್ರಮನ ತೆಗೆದುಕೊಳ್ಬೇಕು. ಬಡತನದ ಹೆಸರಿನಲ್ಲಿ ಅವ್ರನ್ನ ಮುಂಚೆಯಿಂದನೇ ದುಡಿಸ್ಕೊಳ್ಳೋದು ತಪ್ಪಾಗುತ್ತೆ. ಏನು ಒಂದು ನಮ್ಮ ಇಲಾಖೆ ಮತ್ತು ಸರ್ಕಾರ ಒಂದು ಈ ಸಾಮಾಜಿಕ ಪಿಡುಗನ್ನು ನಿರ್ಮೂಲನೆ ಮಾಡೋ ನಿಟ್ಟಿನಲ್ಲಿ ಕಾಯ್ದೆ ಕಾನೂನುಗಳನ್ನು ಜಾರಿಗೆ ತಂದು ಒಂದು ಹೋರಾಟ ಮಾಡ್ತಾ ಇದೆ. ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ಅದಕ್ಕೆ ಸಹಕಾರ ನೀಡಬೇಕು. ಎಲ್ಲರೂ ಕೈ ಜೋಡಿಸಿ ಮಾಡಿದಲ್ಲಿ ಮಾತ್ರ ನಾವು ಇದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಮತ್ತು ಒಂದು ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತು ಏನು ಈ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯ ಶುಭಾಶಯಗಳನ್ನ ನಾನು ಎಲ್ಲರಿಗೂ ಒಂದು ಸಲ್ಲಿಸುತ್ತಾ, ಎಲ್ಲರ ಸಹಕಾರದೊಂದಿಗೆ ನಮ್ಮ ಕರ್ನಾಟಕವನ್ನು ಬಾಲಕಾರ್ಮಿಕ ವಿರೋಧಿ ಮತ್ತು ಪದ್ಧತಿ ನಿರ್ಮೂಲನಾ ರಾಜ್ಯನನ್ನಾಗಿ ಮಾಡೋದಕ್ಕೆ ನಮಗೆ ಸಹಕಾರನ ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಒಳ್ಳೆಯದು ಗೋಪಾಲಕೃಷ್ಣ ಅವರೇ, ಹಾಗೆ ರವಿಕುಮಾರ್ ಅವರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಿ. ಯಾರನ್ನು ನಾವು ಬಾಲಕಾರ್ಮಿಕರು ಅಂತೀವಿ, ಹಾಗೆ ಅವರನ್ನು ಮೇನ್ ಸ್ಟ್ರೀಮ್ಗೆ ತರಬೇಕಾಗಿದೆ, ಈ ದಿಕ್ಕಿನಲ್ಲಿ ಇಲಾಖೆಗಳು ಹ್ಯಾಗೆ ಕೆಲಸ ಮಾಡ್ತಾ ಇದೆ, ಮತ್ತು ಕಾಯ್ದೆ ಕಾನೂನು ಏನು ಹೇಳುತ್ತೆ, ಶಿಕ್ಷೆ ಏನಿರುತ್ತೆ, ಎಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ತಮಗೂ ಕೂಡ ಈ ಒಂದು ಕಾರ್ಯಕ್ರಮದ ಮೂಲಕ ಈ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೊಳಿಸೋ ನಿಟ್ಟಿನಲ್ಲಿ ತಮ್ಮ ಒಂದು ಕೇಂದ್ರದ ಮೂಲಕ ತಾವು ಸಹಕಾರ ನೀಡ್ತಾ ಇದ್ದೀರಿ. ತಮಗೂ ಕೂಡ ಕಾರ್ಮಿಕ ಇಲಾಖೆ ವತಿಯಿಂದ ಧನ್ಯವಾದಗಳು.
ಅಂತಾರಾಷ್ಟ್ರೀಯ ಬಾಲಕಾರ್ಮಿಕ ವಿರೋಧಿ ದಿನದ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ಆಯುಕ್ತರಾದ Dr. H N ಗೋಪಾಲಕೃಷ್ಣ ಹಾಗೂ ಜಂಟಿ ಕಾರ್ಮಿಕ ಆಯುಕ್ತರಾದ Dr. S B ರವಿಕುಮಾರ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರೊಂದಿಗೆ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮ akashavani BENGALURU ಕೇಂದ್ರದ ಕೊಡುಗೆ.